ಸಮಾಜಕ್ಕೆ ಒಳ್ಳೆ ಸಂದೇಶ, ಎಲ್ಲರೂ ಕೂತು ನೋಡೋಂಥ ಸಿನಿಮಾ ತುಂಬಾ ಚೆನ್ನಾಗಿದೆ. ಹೊಸಬ್ರಾದ್ರೂ ಸಹ ಎಲ್ಲರೂ ನೋಡೋಂಥ ಸಿನಿಮಾ. ಇಲ್ಲಿ ಸ್ಟಾರ್ಗೆ ಬೆಂಬಲ ಕೊಡ್ತಾ ಇದ್ವಿ, ಈವರೆಗೆ ಎಲ್ಲರೂ ನೋಡೋಂಥ ಸಿನಿಮಾ ಇದು, ತುಂಬಾ ಚೆನ್ನಾಗಿದೆ.
ಫ್ಯಾಮಿಲಿ ನೋಡುವಂತ ಸಿನಿಮಾ ಭಾಗೀರಥ ಸೂಪರ್. ಬಂಡಿ ಮಂಗಳಮ್ಮನ ಆಶೀರ್ವಾದದೊಂದಿಗೆ ಚೆನ್ನಾಗಿದೆ. Hundred days hundred super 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 movie, full super movie.
ಮೀಡಿಯಾದವರು ಭಾಳ ಒಳ್ಳೆಯವರು, ಕೆಲಸ ಕಷ್ಟಪಟ್ಟು ಮಾಡ್ತೀರಾ. ನಾವು ಏನೋ ಬಿಲ್ಡಿಂಗು ಗಿಲ್ಡಿಂಗು ಅದು ಇದು ಅಂತ ಕೆಲಸ ಪಿಕ್ಚರ ಅಣ್ಣ ಹೇಳ್ತೀನಿ ಹೇಳ, ಡಬಲ್ ಬಸ್ಟರ್ ಅದು, ಸಿಂಗಲ್ ಬಸ್ಟರ್ ಅಲ್ಲ ಅದು.
ಪಿಕ್ಚರ್ ಆಗಿದೆ, ಪಿಕ್ಚರ್ ಆಗಿದೆ.
ಹೇಳ, ಈ ಕಾಂಪಿಟೇಷನಲ್ಲಿ ಈ ಫಿಲಮ್ ಬಂದಿರೋದು ಒಂದು ಯೋಗ್ಯತೆ ತಕ್ಕಂಗೈತೆ. ಏನು ಫಿಲಮ್ ಅಂತ ಹೇಳೋಕ್ಕಿಂತ ಮುಂಚೆನೆ ಆ ಫಿಲಮ್ ಲೆವೆಲೇ ಬೇರೆ ಅಣ್ಣ. ನಾವು ಇಟ್ಕೊಂಡ್ರೆ ರಥ, ಬಗ್ಗಿದ್ರೆ ಭಗೀರಥ. ಅಂದ್ರೆ ರಥ ನಡೆಯಕ್ಕೆ ಒಬ್ಬ ಇರ್ತಾನೆ, ಭಗೀರಥ ಕಾಯೋನ ದೇವ್ರು ಅಂತ ಈ ಫಿಲಮ್ ಇರೋದು. ದೇವ್ರಿದ್ದಾನೆ ಅಂತ ಹೇಳೋಕ್ಕೆ ಈ ಫಿಲಮ್ ಇರೋದು. ಸಾರಿ ಮ್ಯಾಮ್, ದೇವ್ರಿದ್ದಾನೆ, ದೇವ್ರಿದ್ದಾನೆ ಸರ್, ಎಲ್ಲರೂ ದೇವ್ರು ನಂಬಬೇಕು.
ಹಾ, ಹೀರೋ ಆಕ್ಟಿಂಗ್ ಹೆಂಗಿದೆ?
ಏ ವೆರಿ ಗುಡ್, ಸೂರ್ಯಪ್ರಕಾಶ್ಗೆ ಜೈ. Hero acting super, heroine acting is very good, is a very so anything like
Heroine acting beautiful, beautiful. ಹಾ,
she is very good acting for that, no anything like natural acting. ಇದು ಒರಿಜಿನಲ್ ಆಕ್ಟಿಂಗ್ ಅಂದ್ರೆ ಹೀರೋಯಿನ್ ಮಾಡಿರೋದು.
ಎಸ್, ಸೂಪರ್
ಯಾಕೆ ಅಂದ್ರೆ ಈ ಮೀಡಿಯಾದಲ್ಲಿ ಇನ್ನೇನು ಪ್ರಾಬ್ಲಮ್ ಆಗುತ್ತೆ ಅಂತ ಹೀರೋಯಿನ್ ಮಾಡಿ ತೋರಿಸಿರೋದಕ್ಕೆ ಆ ಲೆವೆಲ್ ಬೇರೆ ಆಗುತ್ತೆ ಸರ್.
ಸೂಪರ್.
ಸೂರ್ಯಪ್ರಕಾಶ್ ಇನ್ನೂ ಜಾಸ್ತಿನೇ ಒಳ್ಳೆ.
ಏನ್ ಏನ್ ಇಷ್ಟ ಆಯ್ತು ಫಿಲಿಮ್ ಅಲ್ಲಿ?
ನನಗೆಲ್ಲ ಇಷ್ಟ ಆಗಿದೆ ಸರ್.
ಹತ್ತು ಬಿಟ್ರಾ ಏನು ಫುಲ್ ರೊಚ್ಚಿಗೆದ್ದು ಬಿಟ್ರ?
ಆಳ್ಬೇಕು ಏನ್ ಮತ್ತೆ, ತಾಯಿ ತಂದೆ ಎಲ್ಲ ಪೂರ್ತಿ ಮ ಸೊಸೆ ಆಗ್ತಾಳೆ, ದೈವದ ಮೇಲೆ ನಂಬಿಕೆ ಇದೆಯಲ್ಲ ಸರ್, ಅದು
ಹಾ, ಕಣ್ಣೀರು ಬಂತು
ಕಣ್ಣೀರು ಬಂದಿದೆ. ಮತ್ತೆ ಇನ್ನೇನ್ ಮಾಡೋದು, ಕಣ್ಣೀರು ಬರ್ದಲ್ಲ ಇನ್ನೇನ್ ಸರ್. ಅಳು ಅಳು ಅನ್ನೋದು ಸುಮ್ಮನೆ ಬರಲ್ಲ.
ಸೀಟೆಲ್ಲ ಸೀಟೆಲ್ಲ.
ಸುಮ್ಮನೆ ಅಳ್ಬೇಕು ಅಂದ್ರೆ ಟಿಯರ್ಸ್ ಹಾಕೊಳಕ್ಕೆ ಅಳ್ಬೋದು, ಅದೆಲ್ಲ ಕಣ್ಣೀರು ಆಟೋಮೆಟಿಕ್ ಆಗಿ ಬಂದೇ ಬರುತ್ತೆ
ನೀವು ಚೇಂಜ್ ಆಗ್ತೀರಾ ಫಿಲಿಮ್ ನೋಡಿ.
ಸರ್. ಅಲ್ಲಿ ನಮ್ಮ ಇವನಿದ್ದ ಬಿಸ್ಕೆಟ್ ಬಾಬು, ಬಿಸ್ಕೆಟ್ ಬಾಬು ಅವನು ನನಗೆ ಯೂಟ್ಯೂಬ್ ಯೂಟ್ಯೂಬಲ್ಲಿ ಮ್ಯೂಸಿಕ್ ಮೀಡಿಯಾ ಅಬ್ಬಬ್ಬ ನಮ್ಮ ಯಾವ್ದೋ ಲೆವೆಲಲ್ಲಿ ಇದ್ದವನು ಈ ಲೆವೆಲ್ ಬೆಳಿಬೇಕು.
ಹಾ
ಹೀರೋ ಆಗ ಆಗೋನೆ ಸರ್, ಹೀರೋ ಆಗೋನೆ, ಹೀರೋ ಆಗ್ತೇನೆ ಅವನು.
ಹಾ
ಅವನಿಗೂ ಐತೆ ಟ್ಯಾಲೆಂಟು.
ಹಾ
ಚಿಕ್ಕಣ್ಣನೇ ಹೀರೋ ಆಗವನೆ, ಅವನು ಹೀರೋ ಆಗೇ ಆಗ್ತೇನೆ. ಚಿಕ್ಕಣ್ಣ ಇದ್ದಾರೆ ನಾವು.
ಓಕೆ ಸರ್, ನೀವು ಹೀರೋ ಆಗಿಬಿಡಿ. Thank you.
ಭಗೀರಥ, ಸಾರಿ,
ಹಿಂದೆ ಬೀಳ್ತೀರಿ, ಹಿಂದೆ ಬೀಳ್ತೀರಿ, ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ.
ಭಗೀರಥ ಫಿಲಮ್ ಸೂಪರ್ ಇದೆ. ಎಲ್ಲರೂ ಬಂದು ನೋಡಿ. ತುಂಬ ಚೆನ್ನಾಗಿದೆ. ಆ ಸೀನ್ ಎಲ್ಲರೂ ಎಲ್ಲೂ ಚೆನ್ನಾಗಿದೆ, ಸೂಪರ್ ಆಗಿದೆ. ನಾವು ಚೆನ್ನಾಗಿದೆ ಸರ್.
ಹೇಗಿದೆ ಫಿಲಮ್? ಹೇಗಿದೆ ಮೇಡಮ್?
ಸರ್ ಹೇಗಿದೆ? ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಚೆನ್ನಾಗಿದೆ. ಫಿಲಮ್ ಹೇಗಿದೆ ಸರ್?
ಚೆನ್ನಾಗಿದೆ, ಭಗೀರಥ ಸೂಪರ್ ಆಗಿದೆ. ಈ ಭಗೀರಥ ಅಂದ್ರೆ ಏನು, ಜನರಿಗೆ ಒಂದೇನೋ ಪೌರಾಣಿಕ ತಿಳ್ಕೊತಾರೆ, ಆ ರೀತಿ ಅಲ್ಲ. ಇದು ಬಂದು ನೋಡಿದ್ರೆ ಗೊತ್ತಾಗೋದು ಭಗೀರಥ ಏನಂದ್ರೆ, ಆಗದರೆ ಕೆಲಸವನ್ನು ಅದನ್ನು ಕೆಲಸ ಮಾಡಿ ತೋರಿಸಿದ್ದಾರೆ ಈ ಫಿಲಮಲ್ಲಿ. ಮತ್ತೆ ಜೆ ಪಿ ಸರ್ ಎರಡನೇ ಚಿತ್ರ ಇದು, ತುಂಬಾ ಚೆನ್ನಾಗಿ ಆಕ್ಷನ್ ಮಾಡಿದ್ದಾರೆ. ಮತ್ತೆ ರಿಯಲ್ ಆಗಿ ಅವರು ಕಾವೇರಿ ಹೋರಾಟ ಮಾಡಿದ್ದಾರೆ ಮೈಸೂರಲ್ಲಿ, ಫಿಲ್ಮಲ್ಲಿ ಕೂಡ ಅದೇ ರೀತಿ ಮಾಡಿ ತೋರಿಸಿದ್ದಾರೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ದಯವಿಟ್ಟು ಬಂದು ನೋಡಿ ಅಂತ ಕೇಳ್ಕೊಳ್ತೇನೆ. ತುಂಬಾ ಚೆನ್ನಾಗಿದೆ. ಜೈ ಭಗೀರಥ.
ಮೇಡಮ್, ಆದರೆ ಈ ಮೂವಿ ಸೂಪರ್ ಆಗಿ ತೆಗ್ದಿದ್ದಾರೆ. ಯಾಕೆಂದ್ರೆ ಕನ್ನಡ ನಾಡಿನಲ್ಲಿ ಕನ್ನಡನೇ ಇರಬೇಕು, ಬೇರೆ ಭಾಷೆಗಳಿಗೆ ಜಾಸ್ತಿ ಕೊಡೋಕೆ ಹೋಗ್ಬಾರ್ದು ಮಾನ್ಯತೆ. ಅದರಿಂದ ದಯವಿಟ್ಟು ಹೀರೋ ಹೀರೋಯಿನ್ಗೆ ಒಳ್ಳೇದಾಗಲಿ, ಈ ಥರ ಮೂವಿನೇ ಬರಲಿ, ನಮ್ಮ ಕನ್ನಡ ಜನ ಈ ಥರ ಮೂವಿ ಕರ್ನಾಟಕದಲ್ಲಿ ಬರಲಿ ಅಂತ ನಾನು ಕೇಳ್ಕೊತಿದ್ದೀನಿ. Thank you.
Super madam.
Sir.
ಜರ್ನಲಿಸ್ಟ್ಗೆ ಭಾರಿ ನಂಬಿಕೆ ಬರಲಿ ಅಂತ ಹೇಳಿ ಸ- ಸಮಾಜಕ್ಕೆ ಒಳ್ಳೆ ಕಾಣಿಕೆ ಕೊಟ್ಟಿದ್ದಾರೆ ಸರ್. ಚೆನ್ನಾಗಿದೆ ಪಿಕ್ಚರ್, ಸೂಪರ್.
ತುಂಬ ಖುಷಿ ಆಗ್ತಾ ಇದೆ ರೆಸ್ಪಾನ್ಸ್ ನೋಡಿ. ಫುಲ್ ಹೌಸ್ ಆಗಿತ್ತು ನಮ್ಮ ಭಗೀರಥ ಸಿನಿಮಾದ ಫಸ್ಟ್ ಶೋ. ಎಲ್ಲ ನನ್ನ ಡೈಲಾಗ್ಸ್ಗೆ ಬರ್ತಾ ಇದ್ದಂತಹ ವಿಜುವಲ್ಸ್ ಎಲ್ಲ ನೋಡಿ ತುಂಬ ಖುಷಿ ಆಯಿತು. ಓಲ್ ಓವರ್ ಆಲ್ ಸಿನಿಮಾ ಎಲ್ರಿಗೂ ತುಂಬ ಇಷ್ಟ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಎಲ್ಲರೂ ಕೂಡ ಬಂದು ನಮ್ಮ ಭಗೀರಥ ಸಿನಿಮಾನ ನೋಡಿ, ಡೆಫಿನೆಟ್ಲಿ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ.
ಮಧ್ಯಾಹ್ನ ಕುತ್ಕೊಂಡು ಭಗೀರಥ ಮೂವಿ ನೋಡಿದ್ದೀರಾ, ಏನ್ ಅನಿಸಿದೆ, ಖುಷಿ ಹೇಗಿದೆ?
ಬಾ ವಂಡರ್ಫುಲ್, ಭಾಳ ಖುಷಿ ಆಗ್ತಾ ಇದೆ ಇವತ್ತು. ಎಸ್ಪೆಷಲಿ ಏನು ಇವತ್ತು ಆಡಿಯನ್ಸ್ ಅವರು ನಮಗೆ ತೋರಿಸ್ತಾ ಇರುವಂಥ ಒಂದು ಪ್ರೀತಿ, ಒಂದು ಸಪೋರ್ಟ್, ಒಂದು ಬೆಂಬಲ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಇವತ್ತು ಸಿನಿಮಾ ನೋಡ್ತಾ ಇರೋರು ಇಂಟ್ರೋಲ್ನಲ್ಲಿ ನಮಗೆಲ್ಲ ಸಿಕ್ಕಿದ್ರು, ಭಾಳ ತುಂಬ ಚೆನ್ನಾಗಿ ಬಂದಿದೆ. ಎಕ್ಸ್ಟ್ರಾಡಿನರಿ ಫೈಟು ಇದೆಲ್ಲ ಭಾಳ ಅಪ್ರಿಷಿಯೇಷನ್ ಸಿಗ್ತಾ ಇದೆ ನನಗೆ. ಬಟ್ ಆದರೂ ಕೂಡ ಸೊಸೈಟಿಗೆ ಒಂದು ಲವರ್ಸ್, ಇವತ್ತು ಲವ್ ಮಾಡುವಂಥ ಯುವ ಜನಾಂಗಕ್ಕೆ ಒಳ್ಳೆ ಸಂದೇಶ ಇದೆ ಅದು. ಈಗ ಐವತ್ತು ವರ್ಷದಿಂದ ನಮ್ಮ ಭಾರತ ದೇಶದಲ್ಲಿ ಯಾರು ಪ್ರೇಮಿಗಳಿದ್ರು, ಇಪ್ಪತ್ತೈದು ವರ್ಷದಿಂದ ಯಾವ ರೀತಿ ಪ್ರೇಮಿಗಳಿದ್ರು, ಇವತ್ತು ಯಾವ ರೀತಿ ಪ್ರೇಮಿಗಳಿದ್ದಾರೆ. ಇವತ್ತು ಮದುವೆ ಆಗ್ತಾರೆ, ಎರಡು ವರ್ಷಕ್ಕೆ ಡೈವರ್ಸ್ ಮಾಡ್ತಾರೆ, ಇವತ್ತು ಲವ್ ಮಾಡ್ತಾರೆ, ಎರಡು ವರ್ಷಕ್ಕೆ ಲವ್ ಅಂದರೆ ಅಂಥ ಸಿಚುವೇಶನ್ ಜಾಸ್ತಿ ಆಗ್ತಾ ಇದೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಸಮಾಜದಲ್ಲಿ ಇವತ್ತು ಲವ್ ಮಾಡೋರು ಯಾವ ರೀತಿ ತ್ಯಾಗ ಮಾಡಬೇಕು. ಲವ್ ಅಂದರೆ it's nothing but ತ್ಯಾಗ, ಸ್ಯಾಕ್ರಿಫೈಸ್. ಸ್ಯಾಕ್ರಿಫೈಸ್ ಇಲ್ಲದೆ ಇದ್ದರೆ there is no love ಅನ್ನುವಂಥ ಮೇಜರ್ ಸಂದೇಶ. ಮತ್ತು ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಮಂತ್ರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೂ ಕೂಡ ಒಳ್ಳೆ ಪಾಠ ಇರುವಂಥ ಒಂದು ಒಳ್ಳೆ ಸಂದೇಶ ಇದೆ. ಏನೇ ಆದರೂ ಕೂಡ ಯಾವುದಾದ್ರೂ ಒಂದು ಕೆಲಸ ನಾವು ಗುರಿ ಇಟ್ಕೊಂಡ್ರೆ ಜೀವನದಲ್ಲಿ ಆ ಗುರಿ ಸಾಧಿಸೋವರೆಗೂ ಒಂದು ಸಲ ಫೇಲ್ಯೂರ್ ಆಗ್ಬೋದು, ಎರಡು ಸಲ ಫೇಲ್ಯೂರ್ ಆಗ್ಬೋದು. ಅದೇ ಧೃತಿಗೆಡದೆ ಮತ್ತೆ ಮತ್ತೆ ಸತತವಾಗಿ ನಾವು ಪ್ರಯತ್ನ ಮಾಡ್ತಾನೇ ಇರಬೇಕು. ಆ ಮಾಡಿದಾಗಲೇ ಯಶಸ್ವಿ ಕಾಣುತ್ತೆ. ಅದೇ ಭಗೀರಥ.
ಸರ್, ಕಾವೇರಿ ಹೋರಾಟದಲ್ಲೂ ಭಗೀರಥ ಆಗಿರ್ತೀರಾ ನಿಜ ಜೀವನದಲ್ಲಿ, ಮತ್ತೆ ಮೂವಿಲೂ ಭಗೀರಥ ಆಗಿರ್ತೀರಾ, ಅದ್ರ ಬಗ್ಗೆ?
ಹೌದು, ಅಲ್ಲಿ ನಾನು ಅಲ್ಲಿ ನಮ್ಮ ನಾಡಿನ ನೆಲ ಜಲದ ಬಗ್ಗೆ ನಾವು ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷ ಆಗಿ ನಾವು ಕಳೆದ ಬಾರಿ ಭಾಳ ಅನ್ಯಾಯ ಆಯಿತು ಕರ್ನಾಟಕಕ್ಕೆ. ಹಾಗಾಗಿ ನೂರು ದಿವಸ ಮೈಸೂರು ಅರಮನೆ ಮುಂದೆ ನಾವು ಸತತವಾಗಿ ಹಂಡ್ರೆಡ್ ಡೇಸ್ ಧರಣಿ ಮಾಡಿದ್ವಿ. ಅದರಲ್ಲಿ ಸಹಸ್ರ ಸಹಸ್ರ ಜನರು ಬಂದು ಪಾಲ್ಗೊಂಡಿದ್ರು. ಸೊ ಅಂಥದ್ದೇ ಆದಂಥ ಒಂದು ಡೇರಿಂಗ್ ನೇಚರ್ ಇರುವಂಥ ಒಂದು ಪಾತ್ರ. ಹಾಗಾಗಿ ಭಾಳ ಖುಷಿ ಆಯಿತು, ನನಗೆ ಈಸಿನೂ ಕೂಡ ಆಯಿತು.
ಸರ್, ಮೂವಿಗೆ ದೊಡ್ಡ ಮನೆಯವ್ರು ತುಂಬಾ ಸಪೋರ್ಟ್ ಮಾಡಿದ್ರು, ಅವ್ರ ಮನೆತನದ ಬಗ್ಗೆ ಹೇಳ್ಬೇಕು.
ಇಡೀ ಕನ್ನಡ ಇಂಡಸ್ಟ್ರಿಯವರು, ಆದರೂ ಎಸ್ಪೆಷಲಿ ದೊಡ್ಡ ಮನೆ ರಾಜ್ಕುಮಾರ್ ಮನೆಯವರು, ಮೊನ್ನೆ ಆಡಿಯೋ ರಿಲೀಸ್ಗೆ ಇಡೀ ಫ್ಯಾಮಿಲಿ, ಚಿನ್ನೇಗೌಡರು, ಶ್ರೀನಿವಾಸು ಮತ್ತು ನಮ್ಮ ಎಸ್ ವಿ ಗೋವಿಂದರಾಜ್ ಅವರು, ಮೂರು ಜನ ಸಹೋದರರು, ಜೊತೆಗೆ ಮಾ ಲಕ್ಷ್ಮಕ್ಕ ಅವರು, ರಾಜ್ಕುಮಾರ್ ಅವರ ಪುತ್ರಿ, ಅವರು ಇಡೀ ಸಂಪೂರ್ಣವಾಗಿ ದೊಡ್ಡ ಮನೆ ನಮ್ಮ ಭಗೀರಥ ಪಿಕ್ಚರ್ಗೆ ಆಶೀರ್ವಾದ ಮಾಡಿದ್ದಾರೆ. ಇಂಡಸ್ಟ್ರಿಯವ್ರು ಎಲ್ಲರೂ ಕೂಡ ಫೋನ್ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಬರ್ತಾ ಇದೆ ಸಿನಿಮಾ. ಅದೆಲ್ಲ ಇದರಲ್ಲಿ ಮೊಬೈಲಲ್ಲಿ ನೋಡ್ತಾ ಇದ್ದಾರೆ ಎಲ್ಲ ಸಾಂಗ್ಸ್ ಎಲ್ಲ ತುಂಬ ಅಪ್ರಿಷಿಯೇಷನ್ ಬರ್ತಾ ಇದೆ. ಇವಾಗಂತೂ ಆಡಿಯನ್ಸು ತುಂಬ ಭಾಳ ಭಾಳ ಇಷ್ಟಪಟ್ಟರು, ಭಾಳ ಖುಷಿ ಆಗ್ತಾ ಇದೆ ನನಗೆ. ಇನ್ನು ಮತ್ತೆ ಮುಂದಿನ ಚಿತ್ರಗಳಲ್ಲಿ ನಮಗೆ ನಟಿಸಬೇಕು ಅನ್ನುವಂಥ ಒಂದು ಪ್ರೋತ್ಸಾಹವನ್ನು ಮತ್ತು ಎಂಕರೇಜ್ ಮಾಡ್ತಾ ಇದ್ದಾರೆ ಜನ ಆಡಿಯನ್ಸ್.
ಕರ್ನಾಟಕದ ಕನ್ನಡ ಸಿನಿಮಾ ನೋಡೋ ಅಭಿಮಾನಿ ದೇವರುಗಳಿಗೆ ಈ ಭಗೀರಥದ ನಿರ್ಮಾಪಕರು ಹಾಗೂ ಮಾಧ್ಯಮದವರಿಗೆ, ಪತ್ರಿಕೆಯವರಿಗೆ ನಮಸ್ಕಾರ ತಿಳಿಸ್ತಾ ಇದ್ದೀನಿ. ಈ ಭಗೀರಥ ಭೈರಪ್ಪ ಗೌಡರು, ರಮೇಶ್ ಗೌಡರು, ಚೇತನ್ ಎಸ್ ರಮೇಶ್ ಮೂರು ಜನ ಸೇರಿ ನಿರ್ಮಿಸಿದ್ದೀವಿ. ಈ ಭಗೀರಥ ಭಗೀರಥ ಅಂದರೆ ಮನೆಯಲ್ಲಿ ಒಂದು ಫ್ಯಾಮಿಲಿಲಿರುವಂಥ ಒಂದು ಕತೆ, ಎಲ್ಲ ಫ್ಯಾಮಿಲಿಯವರು ನೋಡೋಂಥ ಒಂದು ಭಗೀರಥ ಸಿನಿಮಾ. ಏನಾಗಿದೆ ಇವತ್ತಿನ ದಿವಸದಲ್ಲಿ, ವಾತ್ಸಲ್ಯ ಕಮ್ಮಿಯಾಗಿದೆ, ಜನಗಳಲ್ಲಿ ಹೊರಗಡೆ ಪ್ರೀತಿ ವಿಶ್ವಾಸ ಕಮ್ಮಿಯಾಗಿದೆ. ಈ ಭಗೀರಥ ಈ ನೋಡಿದ ಮೇಲೆ ಅದೆಲ್ಲ ತುಂಬಿಕೊಳ್ಳೋಂಗಿದೆ. ಅಷ್ಟು ಅದ್ಭುತವಾಗಿ ಬಂಡೆ ಮಹಾಕಾಳಿ ತಾಯಿ ಅಮ್ಮನ ಆಶೀರ್ವಾದದಲ್ಲಿ ನಾವು ಮುಹೂರ್ತ ಮಾಡ್ದೋ, ಆ ತಾಯಿ ಆಶೀರ್ವಾದದಲ್ಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಮ್ಮ ರಾಮ್ ಜನಾರ್ದನ್ ನಿರ್ದೇಶನ ಮಾಡಿದ್ದಾರೆ. ಅವರು ಸುಮಾರು ಒಂದು ಎರಡು ಮೂರು ಕಡೆ ಹೋಗಿ ಈ ಕತೆ ಹೇಳಿದರು, ಅಲ್ಲಿ ಹೇಳಿ ಕಳಿಸಿದ್ರು. ಅಣ್ಣವ್ರ ಮನೆಯಲ್ಲಿ ದೊಡ್ಡ ಮನೇಲಿ ಬೆಳೆದಂಥ ಒಂದು ನಿರ್ಮಾಪಕ ಚೇತನ್ ರಮೇಶ್ ಇದ್ದಾರೆ. ಸಿನಿಮಾನ ಭಾಳ ಪ್ರೀತಿಸಿ ತುಂಬ ಚೆನ್ನಾಗಿ ಮಾಡ್ತಾರೆ, ಅಲ್ಲಿ ಹೋಗಿ ಅಂತ ಕಳಿಸಿದಾಗ ಅವ್ರು ನಮ್ಮ ಹತ್ರ ಬಂದು ಹೇಳಿದ್ರು. ನಾವು ಸುಮಾರು ಬೇರೆ ಕತೆಗಳೆಲ್ಲ ಕೇಳಿದ್ದು. ಈ ಕತೆ ಕೇಳುವಾಗ ನಾವು ಮೂರು ಜನ ಪ್ರೊಡ್ಯೂಸರು ಮತ್ತು ಹೀರೋನು ಕೂರಿಸ್ಕೊಂಡು ಕೇಳಿದಾಗ ಏನಾರು ಒಂದು ಒಳ್ಳೆ ಮೆಸೇಜ್ ಇದೆ ಇವತ್ತಿನ ಜನಕ್ಕೆ ಕೊಡಬೇಕು ಅಂಥೇಳಿ ಈ ಕತೆನ ಓಕೆ ಮಾಡ್ದು. ಆ ತಾಯಿ ಆಶೀರ್ವಾದದಲ್ಲಿ ಭಗೀರಥ ಎಲ್ಲ ಥರಕ್ಕೂ ಜನಕ್ಕೆ ಒಂದು ಸಂತೋಷ ತುಂಬುವಂಥ ವಿಷಯ ಇದೆ.
ಆ ಏನು ಪ್ರೀತಿ ಮಾಡುವಂಥ ಒಂದು ಹುಡುಗ ಹುಡುಗಿ ಹೀರೋ ಹೀರೋಯಿನ್ಗೆ ಅದಕ್ಕೆ ಜೀವ ತುಂಬಿದ್ದಾರೆ. ಅದು ಕೂಡ ಲವರ್ಸ್ಗೆ ಭಾಳ ಹತ್ರವಾಗಂಗಿದೆ. ಹಿಂದೆ ಒಂದು ಹೇಳ್ತೀನಿ, ಹಾಲು ಜೇನು ಅಂತ ಅಣ್ಣವ್ರ ಸಿನಿಮಾ ಬಂದಿತ್ತು. ಅದರಲ್ಲಿ ಮದುವೆ ಆದಮೇಲೆ ಸನ್ನಿವೇಶ ಇದೆ ರಾಜ್ಕುಮಾರ್ ಅವ್ರಿಗೂ ಮಹಾದೇವಿಗೆ. ಈ ಭಗೀರಥದಲ್ಲಿ ಮದುವೆ ಆಗ ಆಗೋದಕ್ಕೆ ಮುಂಚೆನೇ ಆ ಲವ್ದು ಕಷ್ಟ ಸುಖ ಏನದು ಕ್ಯಾರಿ ಆಗತ್ತೆ. ಹಾಗಾಗಿ ಈ ಭಗೀರಥನ ನೋಡಿ ಎಲ್ಲರೂ ಆಶೀರ್ವದಿಸ್ಬೇಕು. ಈ ಭಗೀರಥ ನೋಡಿ ನೋಡಿ ಏನಾಗತ್ತೆ, ಸಿನಿಮಾ ಮಾಮೂಲಿ ಬರ್ತವೆ ಹೋಗ್ತವೆ, ಬಾಯಲ್ಲಿ ಕೇಳ್ತಾರೆ ಕೆಲವರು. ಕೆ ಜಿ ಎಫ್ ಒಂದು ರೀತಿ ಬಂತು, ನಮ್ಮಲ್ಲಿ ಕನ್ನಡನ ಶ್ರೀಮಂತಿಗೆ ಮಾಡ್ತು. ಅದ್ರ ಹಿಂದೆನೇ ಕಾಂತಾರ ಬಂತು, ಇನ್ನೂ ದೊಡ್ಡ ಮಟ್ಟಿಗೆ ದೊಡ್ಡ ಮಟ್ಟಿಗೆ ಶ್ರೀಮಂತಿಗೆ ಮಾಡ್ತು. ಅವೆರಡರ ಮಧ್ಯೆ ಈ ಭಗೀರಥ ಇದೆ ಅನ್ನೋದನ್ನ ಆ ತಾಯಿ ಆಶೀರ್ವಾದದಲ್ಲಿ ನಾನು ಅವತ್ತೇ ಹೇಳಿದ್ದೆ. ಮುಹೂರ್ತ ಆ ದಿನನೇ ಮುಹೂರ್ತ ಆ ದಿನನೇ ಹೇಳಿದ್ದೆ.
ಸರ್, ಇವತ್ತು ಒಟ್ಟು ಎಷ್ಟು ಥಿಯೇಟರ್ ರಿಲೀಸ್ ಆಗಿದೆ?
ಆ ತಾಯಿ ಒಂದಲ್ಲ ಒಂದು ಥರದಲ್ಲಿ ನಮಗೆ ಸಿನಿಮಾ ಮಾಡುವಾಗ ಸಾಕಷ್ಟು ಕಷ್ಟಗಳು ಬಂತು. ಆ ಚಿತ್ರೀಕರಣ ಮಾಡುವಂಥ ಸಂದರ್ಭಗಳಲ್ಲಿ, ಹಾಡು ಮಾಡುವಂಥ ಸಂದರ್ಭದಲ್ಲಿ, ಫೈಟ್ಗಳು ಮಾಡುವಂಥ ಸಂದರ್ಭದಲ್ಲಿ, ಬೇರೆ ಮಾಡುವಂಥ ಸಂದರ್ಭದಲ್ಲಿ ಅದೆಲ್ಲ ತಾಯಿ ತುಂಬ ಚೆನ್ನಾಗಿ ನಿವಾರಿಸಿ ಸಿನಿಮಾ ಇವತ್ತು ನೀವೆಲ್ಲ ಕೇಳಿದಿರಿ, ಸಿನಿಮಾ ನೋಡಿದಂಥವ್ರಿಗೆ ಹೇಗೆ ಬಂದಿದೆ ಅಂತ ಅವರೆಲ್ಲ ಹೇಳಿದ್ದಾರೆ. ಹಾಗಾಗಿ ನಾನು ಮತ್ತೊಂದು ಸಲ ಚಿತ್ರ ಸಿನಿಮಾ ನೋಡೋ ಅಭಿಮಾನಿ ದೇವರುಗಳಿಗೆ ಈ ಸಿನಿಮಾ ನೋಡಿ ಆಶೀರ್ವದಿಸಿ ಅಂತ ಹೇಳ್ತೀನಿ. ಏನೋ ಕೇಳ್ತಾ ಇದ್ದೀನಿ.
ಇವತ್ತು ಒಟ್ಟು ಎಷ್ಟು ಥಿಯೇಟರ್ ರಿಲೀಸ್ ಆಗಿದೆ?
ಹಾಂ, ಈ ಪ್ರಶ್ನೆಗೆ ನಾನು ದುಃಖದಿಂದ ಒಂದು ಆನ್ಸರ್ ಕೊಡ್ತೀನಿ. ದುಃಖದಿಂದ, ಪ್ರೀತಿಯಿಂದ ಅದು ಕೊಡೋಕ್ಕಾಗಲ್ಲ. ಯಾಕೆ ಅಂದರೆ ಇವತ್ತು ಮೊಬೈಲ್ಗಳಲ್ಲಿ ಮೊಬೈಲ್ಗಳು ಬಂದಿರೋದ್ರಿಂದ, ಲ್ಯಾಪ್ಟಾಪು ಈ ಮತ್ತೊಂದು ಇನ್ನೊಂದೆಲ್ಲ ಬಂದಿರೋದ್ರಿಂದ ಥಿಯೇಟ್ರ್ಗಳು ಕಮ್ಮಿ ಆಗ್ತಾಯಿದೆ, ಸಿನಿಮಾ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ಇರೋಷ್ಟು ಥಿಯೇಟ್ರ್ಗಳಲ್ಲೇ ನಮ್ಗೆ ಆಗಬೇಕು, ಮಾಲ್ಗಳು ಬೇಕು. ಮಾಲ್ಗಳಿಗೆ ಕೆಲವು ಕಡೆ ಹೋಗಂಥ ಆಡಿಯನ್ಸ್ ಕನ್ನಡಕ್ಕಿದ್ದಾರೆ, ಹೋಗ್ತಿದ್ದಂಥ ಆಡಿಯನ್ಸ್ ಇದ್ದಾರೆ. ಆದರೆ ನಾನು ಪ್ರೇಕ್ಷಕರಿಗೆ ಕೇಳ್ಕೊತೀನಿ, ಅಭಿಮಾನಿ ದೇವರುಗಳಿಗೆ, ಈ ಸಿನಿಮಾ ಮಾಲಲ್ಲಿ ನೋಡಿದವರು ನೀವು ಬಾಯಿಂದ ಬಾಯಿಗೆ ಹೇಳಿ ದಯವಿಟ್ಟು ಮಾಲ್ಗಳು ಬಂದು ಸಿನಿಮಾ ನೋಡಬೇಕು, ಮತ್ತು ಥಿಯೇಟ್ರ್ಗಳು ಬಂದು ನೋಡಬೇಕು. ಇರಷ್ಟಲ್ಲಿ ನಾವು ಹುಡುಕಿ ಸಾಕಷ್ಟು ಟ್ರೈ ಮಾಡಿ ರಾಜ್ಯಾದ್ಯಂತ ಬಿಡುಗಡೆ ನಾವು ಮಾಡಿದ್ದೀವಿ ಸರ್.
Thank you sir.
ಇನ್ನೇನಾದ್ರು ಕೇಳೋದಿದ್ರೆ ಕೇಳಿ. ಯಾಕೆಂದರೆ ಸಿನಿಮಾ ಮಾಡುವಾಗ ನಾವೆಲ್ಲ ಯೋಚನೆ ಮಾಡಿ ಎಲ್ಲ ಥರನೂ ಇನ್ವಾಲ್ವ್ ಆಗಿ ನಾವು ಬಿಡುಗಡೆ ಮಾಡಿರ್ತೀವಿ.
Okay sir, thank you, all the best.
ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಮಾಧ್ಯಮದವರಿಗೆ, ಪತ್ರಿಕೆಯವರಿಗೆ ಒಂದು ನಮಸ್ಕಾರ ತಿಳಿಸ್ತಾ.